ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಯನ್ನ ಸೋಲಿಸಿದ್ರಿ. ಪ್ರಥಮ ಬಾರಿಗೆ ಮೈತ್ರಿಕೂಟಕ್ಕೆ ಬಹಳ ದೊಡ್ಡ ಹಿನ್ನಡೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ಗೆಲುವಿನ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಈಗ ನಾನು ಇವತ್ತಿನ ಗೆಲುವೇನಿದೆ, ಇದು ನನ್ನ ಗೆಲುವಲ್ಲ, ನಮ್ಮ ಶಿಕ್ಷಕರ ಗೆಲುವು. ನನ್ನ ಗೆಲುವನ್ನು ಶಿಕ್ಷಕರಿಗೆ ಅರ್ಪಿಸ್ತೀನಿ ಮೊದಲನೇದಾಗಿ. ಎರಡನೇದಾಗಿ, ಏನು ಮೈತ್ರಿ ಅಂತ ಮಾಡಿದ್ರು ಅದು ಖತಮ್ ಆಯಿತು, ಮುಗೀತು. ಅವ್ರು ಏನೇ ಫೈಟ್ ಮಾಡಿದ್ರು ಕೂಡ ಇಲ್ಲಿ ಈ ಕ್ಷೇತ್ರದಲ್ಲಿ ಶಿಕ್ಷಕರು ಕಳೆದ 4 ಬಾರಿ ನಾನೇನು ಆಯ್ಕೆ ಮಾಡಿದ ನಂಬಿಕೆ ಇಟ್ಟು ಈ ಸಲ ಅದೇ ನಂಬಿಕೆಯನ್ನೇ ಇಟ್ಟು ಮಾಡಿದ್ದಾರೆ. ಇದು ನನ್ನ ಚಾಲೆಂಜಿಂಗ್ ನನಗೆ, ಇದು ನನ್ನ ಜೀವನದಲ್ಲಿ. ಇನ್ನು ನನ್ನ ಬದುಕು ಪೂರ್ತಿ ಟೀಚರ್ಗೋಸ್ಕರ ಡೆಡಿಕೇಟ್ ಮಾಡ್ತೀನಿ.
ಜೊತೆಗೆ ಈ ಹಿಂದೆ ಹೇಳಲಾಗ್ತಿತ್ತು ಪಕ್ಷಾಂತರ ಮಾಡಿದರೆ ಈ ಬಾರಿ ಜನರು ಇದು ಶಿಕ್ಷಕರು ತಕ್ಕ ಪಾಠ ಕಲಿಸ್ತಾರೆ ಅನ್ನೋ ಮಾತುಗಳು ಕೂಡ ಬಹಳಷ್ಟು ಆದಿದ್ವು. ಅದಕ್ಕೇನು ಹೇಳ್ತೀರಿ ಈಗ?
ಅಲ್ಲ, ಈಗ ನಾನು ಪಕ್ಷಾಂತರ ಮಾಡಿದ್ದೆ, ಆದರೆ ವ್ಯಕ್ತಿತ್ವ ಕಳ್ಕೊಂಡಿರಲಿಲ್ಲ, ನಾನು ಮಾರಾಟ ಆಗಿರಲಿಲ್ಲ. ಟೀಚರ್ ಸಮಸ್ಯೆ ಬಗೆಹರಿಸಿಲ್ಲ ಅಂತಾನೆ ನಾನು ಅವತ್ತು BJP ಬಿಡ್ಬೇಕಾದಂಥ ಪರಿಸ್ಥಿತಿ ಬಂತು. BJP ಬಿಡ್ತೀನಿ ಅಂತ ಏನು ತೀರ್ಮಾನ ತೆಗೆದು ಆಮೇಲೆ ನನಗೆ ಆಫರ್ ಮಾಡಿದ್ರು, DK Shivakumar MLA ನಿಂತ್ಕೊಂಡು ಅವಕಾಶ ಅಂತೇಳಿ ನಿಂತ್ಕೊಂಡೆ.
ಹ್ಮ್
ಅದು ಬಿಟ್ಟರೆ ನಾನು ರಾಜೀನಾಮೆ ಕೊಡ್ತಿದ್ದೆ, MLA ನಿಂತ್ಕೊಂಡಿಲ್ಲ, ರಾಜೀನಾಮೆ ಕೊಡ್ತಿದ್ದೆ ನಾನು. ಅದು ತೀರ್ಮಾನ ಆಗಿತ್ತು ನಂದು, ಅಲ್ಲಿ ಇರಬಾರ್ದು ಅಂತೇಳಿ.
ಹ್ಮ್
ಯಾಕೆಂದ್ರೆ ಅವರು ಸಣ್ಣದೂ ಕೂಡ ಅವ್ರು ಮಾಡಲಿಲ್ಲ, ಸಣ್ಣ ಸಣ್ಣದು ಮಾಡಲೇ ಇಲ್ಲ ಒಂದೂ ಅವರು.
ಹ್ಮ್
ಗೊತ್ತಾಯ್ತು, ಅಧಿಕಾರ ಅಷ್ಟೇ ಬೇಕಿತ್ತು ಅವ್ರಿಗೆ, ಮಾಡಲಿಲ್ಲ. ಸೊ ಹಂಗಾಗಿ ಈಗೇನಾಯ್ತು ಅಂದರೆ, ನಾನು ಸೋಲ್ಸೋಕ್ಕಾಗಲ್ಲ ಅಂತೇಳಿ ಇಬ್ಬರು ಸೇರ್ ಮಾಡಿದ್ರು. ನಾನೇನು ಮುಂದಿನ ದಿಕ್ಸೂಚಿ ಅಂತ ನಾನೇನು ಹೇಳಿರಲಿಲ್ಲ, ಅವರೇ ಹೇಳಿದ್ರು ಅಲ್ವಾ.
ಹ್ಮ್.
ನಾನು ಎಲೆಕ್ಷನ್ ಮಾಡಿದೆ. ನಮ್ಮ ಅಪೋಸಿಷನ್ ಕ್ಯಾಂಡಿಡೇಟು ಬೇಕಾದಷ್ಟು ತೊಂದರೆ ಕೊಟ್ಟರು ಟೀಚರ್ಗಳಿಗೆಲ್ಲ, ಓಡಾಡ್ದಂಗೆ ಎಲೆಕ್ಷನ್ ಮಾಡ್ದಂಗೆ ಅಂತೇಳಿ. ಸುಮಾರು ಜನ ಸಸ್ಪೆಂಡ್ ಮಾಡಿಸಿದ್ರು, ಸುಮಾರು ಜನ ಮೇಲೆ ಆಕ್ಷನ್ಗಳಿಗೆಲ್ಲ ನೋಟಿಸ್ಗಳು ಕೊಡಿಸಿದ್ರು. ಬಟ್ ಅದು ಯಾವುದು ಲೆಕ್ಕಿಸ್ದಂಗೆ ಟೀಚರ್ಸ್ ಎಲೆಕ್ಷನ್ ಮಾಡಿ ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದಲ್ಲಿ ಅವ್ರ ಕಡೆಯಿಂದನೂ ಕೂಡ ನಮ್ಗೆ ಹೆಚ್ಚಿನ ಬೆಂಬಲ ಮತ್ತು ಸಪೋರ್ಟ್ ತಗೊಂಡು ಇವತ್ತು ಚುನಾವಣೆಯಾಗಿ ಇವತ್ತು ಕಾಂಗ್ರೆಸ್ ಗೆದ್ದಿದೆ.
ಸೊ ಈ ಗೆಲುವು ಬರ್ತಕ್ಕಂತ ಮುಂದಿನ ಎಲೆಕ್ಷನ್ ಅಲ್ಲಿ ಅವ್ರು ಹೇಳ್ದಂಗೆ ದಿಕ್ಸೂಚಿ ಆಗ್ಬೋದಾ ನಿಮ್ ಪ್ರಕಾರ?
ದಿಕ್ಸೂಚಿನೇ ಅಲ್ವಾ ಈಗ? ಈಗ ಒಂದು ತಿಂಗಳು ಎಲೆಕ್ಷನ್ ಐತೆ. ಈಗ ಹೇಳ್ದಂಗೆ ನಡ್ಕೊಂಡವ್ರು ಇವರು, ಹೇಳ್ದಂಗೆ ನಡ್ಕೊಂಡವ್ರೆ, 5 ಗ್ಯಾರಂಟಿ ಕೊಟ್ಟವ್ರೆ ಸಿದ್ದರಾಮಯ್ಯನವರು. ಒಂದು ಜನಗಳಿಗೆ ನಂಬಿಕೆ ಬರುತ್ತೆ. ಈಗ ನಮ್ದು ಕೂಡ ಟೀಚರ್ಸು ಹಲವಾರು ಬೇಡಿಕೆಗಳವೆ, ಈಡೇರಿಸ್ಕೋಬೋದು ಅಂತೇಳಿ ಅವ್ರಿಗೊಂದು ಆಸೆ ಇದೆ, ಕಾಂಗ್ರೆಸ್ ಸರ್ಕಾರದ ಏನೋ ಒಂದಷ್ಟು ಕೆಲಸ ಮಾಡಿಸ್ಕೋಬೋದು ಅಂತೇಳಿ. ಅದು ಈಡೇರಿಸ್ತಕ್ಕಂಥ ಕೆಲಸ ಮಧ್ಯದಲ್ಲಿ ನಾನು ಒಂದು ಒತ್ತಡ ಮತ್ತು ಫಾಲೋ ಅಪ್ ಮಾಡಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ನಾನು.
ಕೊನೆಯದಾಗಿ ಸರ್, ಮೈತ್ರಿ ಬೆನ್ನಲ್ಲೇ ಮೈತ್ರಿಗೆ ಮೊದಲನೆಯ ಹಿನ್ನಡೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಜೊತೆಗೆ ಶಿಕ್ಷಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅಲ್ಲ, ಹಿನ್ನಡೆ ಅಂತಂದ್ರೆ ಅವ್ರಿಗೆ ಹಿನ್ನಡೆ ಆಗಿ ಹಿನ್ನಡೆನೇ ಇದು. ಈಗ ಬೆಂಗಳೂರು ಕ್ಯಾಪಿಟಲ್ ಸಿಟಿ ಅಲ್ವಾ, ಬೆಂಗಳೂರು ಕ್ಯಾಪಿಟಲ್ ಸಿಟಿ ಕಾಂಗ್ರೆಸ್ ಗೆದ್ದೇ ಇರಲಿಲ್ಲ ಇದುವರೆಗೆ.
ಇವತ್ತು ಗೆದ್ದದೆ ಅಂತಂದರೆ ಕಾಂಗ್ರೆಸ್ ಪಕ್ಷದ ಇವತ್ತು ಸರ್ಕಾರ ಅದೇ ಗ್ಯಾರಂಟಿ ಐದು ಕೊಟ್ಟವ್ರೆ ಅನ್ನುವಂಥ ನಂಬಿಕೆ ಬಂದಿದೆ ಟೀಚರ್ಸ್ಗಳಿಗೂ. ಏನೋ ನಮ್ಮ ಕೆಲಸಗಳು ಆಯ್ತವೆ, ನಮ್ಮ ಸಮಸ್ಯೆ ಬಗೆಹರಿತವೆ ಅಂತೇಳಿ. ಸೊ ಹಾಗಾಗಿ ಆ ನಂಬಿಕೆ ಉಳ್ಕೊಳ್ಳೋ ಕೆಲಸ ಮಾಡ್ತೀನಿ.
ಟೀಚರ್ಸ್ಗೆ ಏನು ಸಂದೇಶ ಕೊಡ್ತೀರಿ ಕೊನೆಯದಾಗಿ? ನಮ್ಮ
ಟೀಚರ್ ನಾನು ಹೇಳ್ದಲ್ಲ, ನಾನು ನನ್ನ ಲೈಫನ್ನು ಡೆಡಿಕೇಟ್ ಮಾಡ್ತೀನಿ ಟೀಚರ್ಗೋಸ್ಕರ ಅಂತ ಹೇಳಿದ್ದೀನಿ ಒಂದು. ಎರಡನೇದಾಗಿ ಅವರನ್ನು ನಾನು ಯಾವತ್ತೂ ಕೂಡ ನಾನು ದೂರದವರು, ನನ್ನ ನೈಬರ್ಸ್ ಅಂತ ಅಂದ್ಕೊಂಡಿಲ್ಲ, ನನ್ನ ಮನೆಯವರು ಅಂತ ಅಂದ್ಕೊಂಡಿದ್ದೀನಿ. ಮನೆಯವರಾಗೆ ಸ್ವೀಕಾರ ಮಾಡಿದ್ದೀನಿ. ನನ್ನ ಬದುಕಿರೋರು ಕೂಡ ಟೀಚರ್ಸ್ಗೋಸ್ಕರ ಡೆಡಿಕೇಟ್ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಲ್ಲಿ ಅಥವಾ ಪ್ರಾಮಾಣಿಕವಾಗಿ ನಡ್ಕೊಂಡು ದಕ್ಷತೆಯಿಂದ ಯಾವುದೇ ಸರ್ಕಾರ ಬಂದರೂ ಹೋರಾಟಗಳ ಮುಖಾಂತರ ಕೆಲಸವನ್ನು ಮಾಡ್ತೀನಿ.
ಸರ್, ಗೆಲುವಿನೊಂದಿಗೆ ಮಂತ್ರಿ ಪದವಿ ಏನಾದರೂ ಆಕಾಂಕ್ಷೆ ಆಯ್ತು?
ಅದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು.
ಒಟ್ಟಿನಲ್ಲಿ ಆಸೆ ಇದೆ, ಅವಕಾಶ.
ಅಲ್ಲ, ಆಸೆ ಯಾರಿಗಿರಲ್ಲ ಅಲ್ವಾ? ಆಸೆ ಎಲ್ರಿಗೂ ಇರ್ತದೆ.
ಸೊ ಅವಕಾಶ ಕೇಳ್ತೀರಿ?
ನೋಡೋಣ ಮುಂದೆ.